ಲಿಂಗಾಯತ ಬಣಗಾರ ಸಮಾಜದ ವತಿಯಿಂದ ಜ.12 ರಂದು ಇಲ್ಲಿನ ನೆಹರು ನಗರದಲ್ಲಿನ ಡಾ. ಬಿ.ಎಸ್.ಜಿರಗೆ ಸಭಾಂಗಣದಲ್ಲಿ 8ನೇ ಅಖಿಲ ಭಾರತ ಮಟ್ಟದ ವಧು-ವರರ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದು ಲಿಂಗಾಯತ ಬಣಗಾರ ವಧು-ವರರ ಸಮಾವೇಶದ ಅಧ್ಯಕ್ಷ ಹೇಮಂತ ಕಿತ್ತೂರು ಹೇಳಿದರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಪ್ರತಿ ಎರಡು ವರ್ಷಕ್ಕೊಮ್ಮೆ ಭಾರತ ಮಟ್ಟದ ಲಿಂಗಾಯತ ಬಣಗಾರ ಸಮಾಜದ ವಧು-ವರರ ಸಮಾವೇಶ ಹಮ್ಮಿಕೊಳ್ಳುತ್ತಾ ಬಂದಿದ್ದೇವೆ. ಈಗಾಗಲೇ ಸುಮಾರು 200ಕ್ಕೂ ಅಧಿಕ ವಧು-ವರರು ನೋಂದಣಿ ಮಾಡಿಸಿದ್ದಾರೆ. ನಮ್ಮ ಸಮಾಜದ ಬಡವರಿಗೆ ಈ ವಧು-ವರರ ಸಮಾವೇಶ ಅನುಕೂಲವಾಗಲಿದೆ ಎಂದರು.
ನಾವು ಈ ಸಮಾವೇಶ ಮಾಡಬೇಕಾದ್ರೆ ಉದ್ದೇಶ ಏನಿತ್ತು? ಮೊದಲೆಲ್ಲ ಏನಾಗ್ತಿತ್ತು, ನಮ್ದು ಮೊದಲೇ ಸಣ್ಣ ಸಮುದಾಯ. ಆ ಮೊದಲು ಏನಾಗ್ತಿತ್ತು, ಅಲ್ಲಿ ಆಯಾ ಊರುಗಳಲ್ಲಿ ಕನ್ಯಾ ತೋರಿಸ್ತಿದ್ರು. ಆ ಯಾರೇ ಒಬ್ರು ಹಿರಿಯರು, ಸಾಮಾಜಿಕ ಕಾರ್ಯಕರ್ತರು ಹೋಗಿ ಆ ಊರಾಗ ಯಾರು ಕನ್ಯಾ ಇರ್ತಾರ ಅವ್ರು ತೋರಿಸ್ತಿದ್ರು. ಈಗ ಎಲ್ಲರೂ ತಮ್ಮ ತಮ್ಮ ಉದ್ಯೋಗದಾಗ ತೊಡಗಿರೋದ್ರಿಂದ ಅದು ಯಾರು ತೋರ್ಸಕ್ ಹಂಗಿಲ್ಲ. ಹೀಗಾಗಿ ಏಜೆಂಟ್ರ ಮೇಲೆ ಡಿಪೆಂಡ್ ಆಗಾಕಾಯ್ತು. ಏಜೆಂಟ್ರ ಮೇಲೆ ಡಿಪೆಂಡ್ ಆದ ಕೂಡಲೇ ಏಜೆಂಟ್ರು ತಮ್ಮ ಕಡೆ ಯಾರು ರೊಕ್ಕ ಕೊಟ್ಟಿರ್ತಾರೆ, ಯಾರು ನೋಂದ್ ಅವ್ರ ನಷ್ಟ ತೋರಿಸ್ತಾರೆ. ಬಡ ಮಂದಿದು ತೋರ್ಸಕ್ ಆಗುದಿಲ್ಲ, ಅವ್ರು ಹಂಗ ಉಳ್ಯಾಕತ್ರು. ಆ ಒಂದು ಅವಾಯ್ಡ್ ಮಾಡೋ ಸಲುವಾಗಿ, ಈ ಏಜೆಂಟ್ರದ್ದು ಇದನ್ನ ಅವಾಯ್ಡ್ ಮಾಡೋ ಸಲುವಾಗಿ ನಾವು 1992ರಲ್ಲಿ ಫಸ್ಟ್ ಟೈಮ್ ಎಲ್ಲ ಡಿಸ್ಕಸ್ ಮಾಡಿ ರಾಷ್ಟ್ರ ಮಟ್ಟದ ಮೊದಲ ಸಮಾವೇಶ ಹುಬ್ಬಳ್ಳಿಯಲ್ಲಿ ಆಯಿತು, ವಾಸವಿ ಮಂಗಲ್ ಕಾರ್ಯಾಲಯದಲ್ಲಿ. ಆ ನಂತರ 2006ರಿಂದ ನಮ್ಮಲ್ಲಿ ಬೆಳಗಾವದಲ್ಲಿ ಮಾಡ್ತಾ ಬಂದಿದ್ದೀವಿ. ಪ್ರತಿ 2 ವರ್ಷಕ್ಕೊಮ್ಮೆ ಮಾಡ್ತಾ ಬರ್ತಾ ಇದ್ದೀವಿ.
ವಧು-ವರರ ಸಮಾವೇಶಕ್ಕೆ ಮಹಾರಾಷ್ಟ್ರ, ಗೋವಾ ಹಾಗೂ ಕರ್ನಾಟಕದ ವಿವಿಧ ಭಾಗಗಳಿಂದ ಜನರು ಆಗಮಿಸುವ ನಿರೀಕ್ಷೆಯಿದೆ. ಮಧ್ಯವರ್ತಿಗಳ ಹಾವಳಿಯನ್ನು ತಪ್ಪಿಸಲು ಈ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಲಾಭವನ್ನು ನಮ್ಮ ಸಮಾಜದವರು ಪಡೆದುಕೊಳ್ಳಬೇಕು ಎಂದರು.